ಒಂದೆಡೆ ಪ್ರತಿಮೆ ಸ್ಥಾಪನೆಗೆ ರಾಜಕೀಯ, ಮತ್ತೊಂದೆಡೆ ನಿರ್ಲಕ್ಷ್ಯ. ಅಭಿವೃದ್ಧಿಯ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸ್ರವರ ಮನೆ ದುಸ್ಥಿತಿ ನೋಡಿದ್ದೀರಾ? ನಾಚಿಕೆಯಾಗಬೇಕು ಅವರ ಹೆಸರು ಬಳಸುವ ರಾಜಕಾರಣಿಗಳಿಗೆ. ಅಭಿವೃದ್ಧಿಯ ಹರಿಕಾರ ಎಂದೇ ಹೆಸರಾದಂಥ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸ್ರವರ ಪ್ರತಿಮೆ ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಅನಾವರಣಗೊಳ್ಳಲು ಕ್ಷಣಗಣನೆ ಆರಂಭವಾಗಿದೆ. ಅದ್ಭುತವಾಗಿ ಮೂಡಿಬಂದ ದೇವರಾಜ್ ಅರಸ್ರವರ ಪ್ರತಿಮೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಳೆ ಅಂದರೆ ನವೆಂಬರ್ ಮೂರರಂದು ಲೋಕಾರ್ಪಣೆ ಮಾಡಲಿದ್ದಾರೆ. ಉತ್ತಮ ಆಡಳಿತ ನೀಡಿ ಇಂದಿನ ಸಾಕಷ್ಟು ರಾಜಕಾರಣಿಗಳಿಗೆ ಪ್ರೇರಣೆಯಾಗಿರುವಂಥ ದಿವಂಗತ ಡಿ ದೇವರಾಜ್ ಅರಸ್ರವರ ಪ್ರತಿಮೆಯನ್ನ ಅನಾವರಣ ಮಾಡಲು ಅವರ ಸಾಧನೆಗಳ ಮಂತ್ರಗಳನ್ನು ಪಠಿಸುವ ರಾಜಕಾರಣಿಗಳು ಒಂದೆಡೆ ಭಾರಿ ಉತ್ಸುಕರಾಗಿದ್ದಾರೆ. ಮತ್ತೊಂದೆಡೆ ಡಿ ದೇವರಾಜ್ ಅರಸ್ರವರು ಹುಟ್ಟಿ ಬೆಳೆದಂಥ ಆಶ್ರಯ ನೀಡಿದಂಥ ನಿವಾಸ ಅಭಿವೃದ್ಧಿಯನ್ನೇ ಕಾಣದ ಮೂಕವೇದನೆ ಅನುಭವಿಸ್ತಾ ಇರುವಂತಹ ದೃಶ್ಯಗಳು ಅವರ ಡೊಂಗಿತನವನ್ನ ಬಟ್ಟ ಬಯಲು ಮಾಡ್ತಾ ಇದೆ. ಹೌದು, ನಾವು ಇಲ್ಲಿ ಹೇಳ್ತಾ ಇರುವುದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಲಹಳ್ಳಿಯಲ್ಲಿ ಮೂಕವೇದನೆ ಅನುಭವಿಸ್ತಾ ಇರುವಂಥ ದಿವಂಗತ ಡಿ ದೇವರಾಜ್ ಅರಸ್ರವರು ಹುಟ್ಟಿ ಬೆಳೆದಂಥ ನಿವಾಸದ ಬಗ್ಗೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ರಾಜಕಾರಣಿಗಳಿಂದ ಜನಗಳಿಂದ ತುಂಬಿ ತುಳುಕ್ತಾ ಇದ್ದಂಥ ಈ ಮನೆ ಇದೀಗ ನಿರ್ಜೀವವಾಗಿದೆ. ಅಭಿವೃದ್ಧಿಯ ಹರಿಕಾರನಾಗಿ ಹೆಸರಾದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ರವರ ನಿವಾಸಕ್ಕೆ ಅಭಿವೃದ್ಧಿಯೇ ಮರೀಚಿಕೆಯಾಗಿ ಹೋಗಿದೆ. ಇದರಿಂದಾಗಿ ರಾಜಕೀಯ ಪಟುಗಳನ್ನು ಕಲಿಕಾ ಒಂದು ಕಲಿತ ಎಷ್ಟೋ ರಾಜಕಾರಣಿಗಳಿಗೆ ಈ ನಿವಾಸ ಜ್ಞಾಪಕ ಕೂಡ ಬಾರದಿರುವುದು ವಿಪರ್ಯಾಸ ಸಂಗತಿಯಾಗಿದೆ. ರಾಜ್ಯದ ಆಡಳಿತ ಯಂತ್ರ ನಡೆದಂಥ ಸ್ಥಳಗಳ ಸ್ಥಳದಲ್ಲೀಗ ನೀರನ ನೀರಸ ಮೌನ ಆವರಿಸಿದೆ. ಜನರಿಲ್ಲದ ಜಾನುವಾರುಗಳು ಸಹ ಇತ್ತ ಸುಳಿಯುತ್ತಿಲ್ಲ. ಅಂತಹ ದುಸ್ಥಿತಿ ಡಿ ದೇವರಾಜ್ ಅರಸ್ರವರಿಗೆ ಜನ್ಮ ನೀಡಿದಂಥ ನಿವಾಸದ ಪರಿಸ್ಥಿತಿ. ಮೂರು ಕೋಣೆಗಳು, ಅಡುಗೆ ಮನೆ, ಒಂದು ವರಾಂಡ, ತೊಟ್ಟಿ ಮನೆ ಮತ್ತು ದೇವರ ಮನೆ ಹಾಲ್ ಒಳಗೊಂಡ ಒಂದು ಹೆಚ್ಚಿನ ಈ ಮನೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ನಡೆದಂಥ ರಾಜಕೀಯ ತಂತ್ರಗಳಿಗೆ ಸಾಕಷ್ಟು ಬುನಾದಿ ನೀಡಿತ್ತು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಜನಿಸಿದ ಡಿ ದೇವರಾಜ್ ಅರಸ್ರವರು ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಇದೇ ನಿವಾಸದಲ್ಲಿ ವಾಸ ಮಾಡಿದವರು. ದೇವರಾಜ್ ಅರಸ್ರವರ ರಾಜಕೀಯ ಹುಟ್ಟಿಗೆ ಕಾರಣವಾದಂಥ ಮನೆಯೂ ಹೌದು ಎನ್ನಬಹುದು. ರಾಜ್ಯದ ಜನತೆಗೆ ಇವರು ಆಡಳಿತದ ಅವಧಿಯಲ್ಲಿ ಕೊಟ್ಟ ಕೊಡುಗೆಗಳು ಅವಿಸ್ಮರಣೀಯ. ಇವರ ಗ ಗರಡಿಯಲ್ಲಿ ಪಳಗಿದಂತಹ ರಾಜಕಾರಣಿಗಳಿಗೆ ಇಂದಿಗೂ ಇವರ ಅಭಿವೃದ್ಧಿಯ ಮಂತ್ರವೇ ಜೀವನಾಡಿಯಾಗಿದೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಡಿ ದೇವರಾಜ್ ಅರಸ್ರವರ ರಾಜಕೀಯವನ್ನೇ ಉದಾಹರಣೆಯಾಗಿ ಬಳಸಿಕೊಳ್ತಾ ಇರುವುದು ಪ್ರಸ್ತುತ ಸಂಗತಿಯಾಗಿದ್ದು, ಇಂತಹ ಒಬ್ಬ ಮಹಾನ್ ಹಾಗೂ ಮಾದರಿ ನಾಯಕನನ್ನ ರಾಜ್ಯಕ್ಕೆ ಕೊಟ್ಟಂತಹ ಈ ಮನೆಯಲ್ಲಿ ಉಳಿದಿರುವುದು ನೆನಪು ನೆನಪುಗಳು ಮಾತ್ರ.
ಎರಡು ಕೋಟೆಗಳ ಹೆಂಚುಗಳು ಹಾರಿಹೋಗಿ ವರ್ಷಗಳು ಉರುಳಿವೆ. ಮಳೆ ಬಂದ್ರೆ ಸೋರಿಕೆಯಾಗಿ ಕೆರೆಯಂತಾಗುವಂತಹ ದೃಶ್ಯ ಸಾಮಾನ್ಯವಾಗಿ ತೊಡಗಿದೆ. ಜನರಿಂದ ತುಂಬಿ ತುಳುಕ್ತಾ ಇದ್ದಂತಹ ಈ ಮನೆಯಲ್ಲಿ ಕೇವಲ ನೆನಪುಗಳನ್ನ ಮಾತ್ರ ಉಳಿದುಕೊಂಡಿವೆ. ಎಂದು ಡಿ ದೇವರಾಜ್ ಅರಸರವರ ಪ್ರತಿಮೆಯನ್ನ ಅನಾವರಣಗೊಳಿಸುವ ಮೂಲಕ ಸರ್ಕಾರ ಸ್ಮರಣೆ ಮಾಡ್ತಾ ಇದೆ. ಆದರೆ ಮತ್ತೊಂದೆಡೆ ಇವರ ನಿವಾಸವನ್ನ ಅಭಿವೃದ್ಧಿಯಿಂದ ವಂಚಿಸಿ ಅವರ ನೆನಪುಗಳಿಗೆ ಅಗೌರವ ಸೂಚಿಸ್ತಾ ಇದೆ. ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶಾಸಕ ಮಂಜುನಾಥ್, ಎಂಎಲ್ಸಿ ವಿಶ್ವನಾಥ್, ತನ್ವೀರ್ ಸೇಠ್ ಸೇರಿದಂತೆ ಸಾಕಷ್ಟು ರಾಜಕೀಯ ನಾಯಕರು ಇವರ ಅಭಿವೃದ್ಧಿಯ ಮಂತ್ರವನ್ನ ಪದೇ ಪದೇ ಉಚ್ಚರಿಸ್ತಾರೆ. ಆದರೆ ಅವರ ಮನೆಯ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ವಿಶ್ವನಾಥ್ ಅವರಂತೂ ಹುಣಸೂರಿನ ಹೃದಯ ಭಾಗದಲ್ಲಿರುವಂತಹ ದೇವರಾಜ್ ಅರಸರವರ ಪ್ರತಿಮೆಗೆ ಜನ್ಮದಿನದಂದು ಹರತುರಾಯಿಗಳನ್ನ ಅರ್ಪಿಸಿ ಸ್ಮರಿಸ್ತಾರೆ. ಆದರೆ ಇಂದು ನಡೀತಾ ಇರುವಂತಹ ಕಾರ್ಯಕ್ರಮದ ಬಗ್ಗೆ ಇದು ಚಕಾರವೆನಿಸ್ತಾ ಇದ್ರೆ, ಆದರೆ ಅವರ ನಿವಾಸ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಮಾತ್ರ ಮೌನ ವಹಿಸ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನಸ್ಥಿತಿಯಂತೂ ಬಹುತೇಕ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡುವಾಗ ದೇವರಾಜ್ ಅರಸರವರ ಉದಾಹರಣೆಯನ್ನ ಸ್ಮರಿಸುವ ಮೂಲಕವೇ ಭಾಷಣವನ್ನು ಆರಂಭಿಸ್ತಾರೆ. ಆದರೆ ಸಿದ್ದರಾಮಯ್ಯನವರಿಗೂ ಸಹ ಹೀನಾಯ ಪರಿಸ್ಥಿತಿ ತಲುಪಿರುವಂತಹ ದೇವರಾಜ್ ಅರಸರವರ ನಿವಾಸ ಜ್ಞಾಪಕಕ್ಕೆ ಬಾರದಿರುವುದು ದುರಂತವೇ ಸರಿಯೇ. ಒಂದೆಡೆ ಪ್ರತಿಮೆ ಸ್ಥಾಪಿಸಿರುವ ಮೂಲಕ ದೇವರಾಜ್ ಅರಸರವರಿಗೆ ಮನ್ನಣೆ ನೀಡುವ ನೀಡುವುದು ನಿಮ್ಮ ಸಾಧನೆ ಎಂದಾದರೆ ಅವರ ನಿವಾಸಕ್ಕೂ ಕಾಯಕಲ್ಪ ಒದಗಿಸಿದರೆ ನಿಜವಾದ ಗೌರವ ಸಲ್ಲಿಸಿದಂತ.
ಕೂತ್ಕೊಂಡು ಫಸ್ಟು ದನ ನೋಡ್ತಿದ್ರು. ದನನು ಕಾಲು ಇಳಿದ ತಕ್ಷಣ ಬಂದು ಕೊಟ್ಟಿಗೆ ನೋಡ್ಕೊಬಿಟ್ಟು ಆಮೇಲೆ ಹೋಗಿ ದೇವ್ರ ಮೇಲೆ ಕೂತ್ಕೊಂಡು ಯುವಕರಪ್ಪ ಅಚ್ಚುಕಟ್ಟಾಗಿ ಸಾಕಿ ದನ ಕರೆ ಅಂದ್ಬಿಟ್ಟು ವ್ಯವಸ್ಥೆ ಮಾಡಿಬಿಟ್ಟು ಇದು ಮಾಡ್ತಿದ್ರು. ಇವತ್ತು ಅವ್ರು ಹೋದ ದನನೂ ಇಲ್ಲ ಕರೆನೂ ಇಲ್ಲ, ಎಲ್ಲ ಮುರ್ಕೊಂಡ್ಬಿಡ್ತಾ ಕೂತದೆ. ಹ್ಞೂ
ಇದು ರೆಡಿ ಮಾಡ್ಸೋದಕ್ಕೆ ಏನಾರು ಆಗಿದೆಯಾ ಇದ್ರದ್ದು?
ಈಗ ರೆಡಿ ಮಾಡ್ಸಿದ್ರು, ಪುನಃ ಹಿಂಗೆ ಆಗೈತಲ್ಲ, ಪುನಃ ಹಿಂಗೆ ಆಗೈತೆ, ಎಲ್ಲ ಮುರಿದೋಯ್ತಾ ಕೂತದೆಲ್ಲ. ಎಲ್ಲ ಬಿದ್ರು ಎಲ್ಲ ಅವ್ರವ್ರ ತೋಟದ್ದೇ ಇದು, ಹೊರಗಡೆಯಿಂದ ಏನು ತಂದಿದ್ದಿಲ್ಲ, ತೋಟನೇ ತಂದು ರೆಡಿ ಮಾಡಿಸ್ಬಿಟ್ಟು ಇದು ಮಾಡ್ಕೊಂಡು ಹೋಗೋದು.
ಫಸ್ಟ್ ಬನ್ನಿ, ಇಲ್ಲೊಂದು ಬೋರ್ಡ್ ಅದ ಇಲ್ಲಿ.
ನಾನು ಅದಕ್ಕೆ ನಾನು ಕೊಡೋ ಇವಾಗ ನೋಡಿ ಈಗ
ಆ, ಇದೆಲ್ಲ ತೆಂಗಿನ ಮರ ಇದು.
ಎಲ್ಲ ತೆಂಗು ಪೂರ್ತಿ
ಪೂರ್ತಿ ತೆಂಗು.
ಎಲ್ಲ ಪೂರ್ತಿ ತೆಂಗು.
ಅವ್ರ ಕಾಲದಲ್ಲಿ ಜಾಗ ಬೀಳ್ತಾ ಇರ್ಲಿಲ್ವಲ್ಲ.
ಅಯ್ಯೋ.
ಇದು ಪೂರ್ತಿನೇ ಇರ್ತದೆ. ನಾನು ದಿವಸ ಇದು ಮಾಡುವ, ಕ್ಲೀನ್ ಮಾಡುವ, ಸಿಗೋದು ಬರ್ತದೆ, ಮಾತಾಡ್ಕೊತೀನಿ. ಹ್ಞೂ.
ದಿವಂಗತ ದೇವರಾಜ್ ಅವರ ಮುಖ್ಯಮಂತ್ರಿಗಳಾದಂಥ ಮನೆ ಇದು. ದೇವ್ರ ಮನೆ ಫುಲ್ ಸೋರ್ತಾ ಇದೆ, ಪೂರ್ತಿ ಹಾಳಾಗಿದೆ. ಮನೆ ಅಂತೂ ಖಂಡಿತ ಹಾಳಾಗಿದೆ.
ಹಾಳಾಗಿದೆ.
ಇದು ಇನ್ನೊಂದ್ ಎರಡು ಮೂರು ವರ್ಷ ಹೋಯ್ತು ಅಂದ್ರೆ ನೆಲಸಮ ಆಗುತ್ತೆ. ಅದ್ ಅದ ಅದರಿಂದ ಇದನ್ನ ಸರ್ಕಾರ ಎತ್ತೆಚ್ಕೊಂಡು ಇದನ್ನ ಬೇಗ ಇದನ್ನ ಕಾಮಗಾರಿನ ಸ್ಟಾರ್ಟ್ ಮಾಡ್ಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ಮನವಿ.